Udupi ಯಲ್ಲಿ ವಿಶೇಷವಾದ anjaneya ದೇವಸ್ಥಾನ ಒಂದಿದೆ. indrali ಅಂದ ಕೂಡಲೇ ನಮ್ಗೆಲ್ರಿಗೂ ನೆನಪಾಗೋದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಆದರೆ ಇಂದ್ರಾಳಿಯಲ್ಲೊಂದು anjaneya ದೇವಸ್ಥಾನ ಇದೆ. ಹಿಂದಿನ ಕಾಲದಲ್ಲಿ ಚವ್ವನ ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ದ ಜಾಗದಲ್ಲಿ ಸುಮಾರು 400 ವರ್ಷಗಳ ಹಿಂದೆ ಶೀರೂರು ಮೂಲ ಸಂಸ್ಥಾನದ ಯತಿಗಳು ಈ ಜಾಗದಲ್ಲಿ anjaneya ನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ರು. ಈ ವಿಗ್ರಹ ಬೇರೆ ಕಡೆಗೆ ಹೋಲಿಸಿದ್ರೆ ತುಂಬಾ ಸುಂದರವಾದಂತಹ ವಿಭಿನ್ನವಾದಂತಹ ಸಣ್ಣದಾದ ವಿಗ್ರಹ. ಪ್ರತಿ ಶನಿವಾರ ಇಲ್ಲಿ ರಂಗಪೂಜೆ ನಡೆಯುತ್ತೆ. ರಂಗಪೂಜೆ ನೀಡಿ ಏನಾದರೂ ಆಸೆಯನ್ನ ಅಲ್ಲಿ ಬೇಡಿಕೊಂಡರೆ ಒಂದು ವಾರದ ಒಳಗೆ ಅದು ಈಡೇರುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಈ ಗುಡಿಯ ಮುಂದೆ ಸಣ್ಣದಾದ ಜಲಕುಂಡ ಒಂದಿದೆ. ಹಿಂದಿನ ಕಾಲದಲ್ಲಿ ಈ ಕುಂಡದಲ್ಲಿ ಹೋಮ ಹವನಗಳು ನಡೀತಾ ಇತ್ತಂತೆ. ಈಗಿನ ಕಾಲದಲ್ಲಿ ಅದೇ ಕುಂಡದಿಂದ ನೀರು ಉದ್ಭವಿಸಿದೆ. ಇಂಥ ವಿಶೇಷವಾದಂತಹ anjaneya ದೇವಸ್ಥಾನವನ್ನು ನೋಡಲು ನೀವೊಮ್ಮೆ indrali ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ anjaneya ದೇವಸ್ಥಾನಕ್ಕೆ ಬರಲೇಬೇಕು.